ನಮಸ್ಕಾರ. ಒಂದು ಒಂದು ಎಕರೆ ಏಳು ಕುಂಟೆ ಜನರಲ್ ಪ್ರಾಪರ್ಟಿ ಜಮೀನು. ಆ ಬೈಕ್ ಬರ್ತಾ ಇರೋದು ಲೈಟ್ ಕಾಣಿಸ್ತಾ ಐತಲ್ಲ, ಅದೇ ಸಿ ಸಿ ರಸ್ತೆ. ಸ್ಟಾರ್ ರೋಡಿಂದ ಒಂದು ಮುನ್ನೂರು ಮೀಟ್ರ್ ಸಿ ಸಿ ರಸ್ತೆ. ಒಬ್ರು ಯಜಮಾನರು ನಡ್ಕೊಂಬತ್ತವ್ರಲ್ಲ, ಅಲ್ಲಿಂದ ಇಲ್ಲಿಗೆ ನಕಾಶೆ ರಸ್ತೆ, ಮಣ್ಣಿನ ರಸ್ತೆ, ಹದಿನೈದು ಅಡಿ ರಸ್ತೆ ಇದು. ಹದಿನೈದು ಇಪ್ಪತ್ತಡಿ ರಸ್ತೆ ಬರುತ್ತೆ. ಈಗ ಸದ್ಯಕ್ಕೆ ಅಲ್ಲಿ ಕಡೆ ಒಂದು ಹದಿನೈದು ಅಡಿ ರಸ್ತೆ, ಬೋರು, ಲಾರಿ ಎಲ್ಲ ಥರ ವೆಹಿಕಲ್ ಓಡಾಡೋ ರಸ್ತೆ, ಏನು ತೊಂದರೆ ಇಲ್ಲ. ನಕಾಶೆ ರಸ್ತೆ. ಒಂದು ಎಕರೆ ಏಳು ಗುಂಟೆ ಜಮೀನು ಐತೆ. ಇದೇ ಜಮೀನು. ಇದರಲ್ಲಿ ಅಡಿಕೆ ಗಿಡ ಬಂದು ಐನೂರು ಗಿಡ ಅಡಿಕೆ ಗಿಡ ಬರುತ್ತೆ. ಇದರೊಳಗೆ ತೆಂಗು ಐತೆ. ಫಸಲು ಬಿಡೋದು ಅಡಿಕೆ ಗಿಡ ಬಂದು ಒಂದು ನೂರಿಪ್ಪತ್ತು ನೂರ ಮೂವತ್ತು ಫಸಲು ಬಿಡೋವು ಅಡಿಕೆ ಗಿಡ ಬರುತ್ತೆ. ಮತ್ತು ಫಸಲು ಬಿಡೋದು ತೆಂಗು ಇದೆ. ಫಸಲು ಬಿಡೋದು ತೆಂಗಿನ ಮರ ಒಂದು ಒಂದು ಮೂವತ್ತೈದು ತೆಂಗಿನ ಮರ ಬರುತ್ತೆ. ಇದು ವಿಲೇಜು ಅಟ್ಯಾಚ್ ಇರೋ ಜಮೀನು. ಈ ಸೈಡು ದೊಡ್ಡದು ವಿಲೇಜ್ ಐತೆ. ಸ್ಟಾರ್ ರೋಡ್ ಬಂದಿರೋಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಮತ್ತು ನಕಾಶೆ ರಸ್ತೆ ಒಂದು ಇನ್ನೂರೈವತ್ತು ಮುನ್ನೂರು ಮೀಟ್ರು ನಕಾಶೆ ರಸ್ತೆ. ಯಜಮಾನ್ರು ನಡ್ಕೊಂಬರ್ತಾ ಇರೋದಲ್ಲ, ಅದೇ ನಕಾಶೆ ರಸ್ತೆ, ಅದು ಸಿ ಸಿ ರಸ್ತೆ. ಅಲ್ಲಿಂದ ಇಲ್ಲಿಗೆ ಮಣ್ಣಿನ ರಸ್ತೆ. ಎಲ್ಲ ಹಾಫ್ ಇಂಚು ಡ್ರಿಪ್ ಇರಿಗೇಷನ್ ಮಾಡೋರೆ. ಜಮೀನು ರೆಡ್ ಸಾಯಿಲು, ತುಂಬ ಚೆನ್ನಾಗೈತೆ. ಈ ಸೈಡು ಒಂದು ಹದಿನೈದು ಕುಂಟೆ ಜಮೀನು ಬರುತ್ತೆ. ಈ ಸೈಡು ಜಮೀನು ಒಂದು ಎಕರೆಗೆ ಒಂದು ಐದು ಕುಂಟೆ ಕಮ್ಮಿ ಬರುತ್ತೆ. ಒಂದು ಎಕರೆ ಏಳು ಕುಂಟೆ ಒಟ್ಟಿಗೆ ಜಮೀನು, ಚೌಕಟ್ಟಾದ ಜಮೀನು. ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ತಕರಾರಿಲ್ಲ. ತುಂಬ ಚೆನ್ನಾಗೈತೆ ಜಮೀನು. ರೆಡ್ ಸಾಯಿಲು. ಅಡಿಕೆ ಸೊಸಿ ಇದೆಲ್ಲ ಇಕ್ಕಿ ಎರಡು ವರ್ಷ ಆಗಿದೆ. ಏನೋ ಸೇಲ್ಸು ಚಿಕ್ಕ ಜಮೀನು ನೋಡ್ತಾ ಇರೋದು. ಒಂದು ಎಕರೆ ಏಳು ಕುಂಟೆ ಜಮೀನು, ಜನರಲ್ ಪ್ರಾಪರ್ಟಿ. ಜಮೀನಲ್ಲಿ ಒಂದು ಸಂಪ್ ಮಾಡ್ಕೊಂಡವ್ರೆ. ಈ ಈ ಜಮೀನಿಗೆ ನೀರಾವರಿ ವ್ಯವಸ್ಥೆ ಬಂದು ಪಂಚಾಯಿತಿ ಬೋರಿಂತ ವರ್ಷಕ್ಕೆ ಇಪ್ಪತ್ತು ಸಾವಿರ ಮಾತಾಡಿ ಪಂಚಾಯಿತಿ ಬೋರಿಂತ ನೀರು ಹೊಡ್ಸ್ಕೊಂತವ್ರೆ. ವರ್ಷಕ್ಕೆ ಇಪ್ಪತ್ತು ಸಾವಿರ ಕೊಡೋದು ಮತ್ತು ನೀರು ಬಿಡ್ಕೊಳೋದು. ಈ ಸಂಪೆ ಬಿಡ್ಕೊಂಡು ಇದರಿಂದ ಎಲ್ಲ ಗಿಡಗಳಿಗೆಲ್ಲ ಹಾಯಿಸ್ತವ್ರೆ. ಅಕ್ಕಪಕ್ಕ ಎಲ್ಲ ವಾಸದ ಮನೆಗಳು, ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ. ಮತ್ತು ಗ್ರೌಂಡ್ ವಾಟರ್ ಸೂಪರ್ ಐತೆ. ಎಲ್ಲ ಫಸಲು ಬರೋ ಗಿಡಗಳು ಒಂದು ನೂರ ಐವತ್ತು ಫಸಲು ಬರೋದು ಅಡಿಕೆ ಗಿಡ ಐತೆ.
ಈ ವರ್ಷ ಇದು ಬಂದ್ಬಿಟ್ಟು ಈ ಫಸಲ್ಗೆ ಎಂಬತ್ತು ಸಾವಿರ ರೂಪಾಯಿಗೆ ಅಡಿಕೆ ಫಸಲು ಮಾರೋರೆ. ಮತ್ತು ತೆಂಗು ಬಂದು ಮೂವತ್ತು ಸಾವಿರ ರೂಪಾಯಿ ತೆಂಗು ಮಾರೋರೆ. ವರ್ಷಕ್ಕೆ ಇದು ಆದಾಯ ಬಂದು ಒಂದು ಲಕ್ಷ ಆದಾಯ ಸಿಗುತ್ತೆ. ಇನ್ನು ಎರಡು ಮೂರು ವರ್ಷ ಕಳೆದ್ರೆ ಇದು ಎಲ್ಲ ಫಸಲು ಸ್ಟಾರ್ಟ್ ಆಗುತ್ತೆ. ಒಂದು ಮೂರು ಮೂರು ಲಕ್ಷ, ಎರಡು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಆದಾಯ ಒಂದು ಎರಡು ಮೂರು ವರ್ಷ ಕಳೆದ್ರೆ. ಆಮೇಲೆಲ್ಲ ಸ್ವಲ್ಪ ರೇಜ್ ಆಗುತ್ತೆ ಇನ್ಕಮ್ಮು. ರೆಡ್ ಸಾಯಿಲು ತುಂಬ ಚೆನ್ನಾಗಿದೆ. ಇದು ಬೆಂಗಳೂರು ಬಂದು ನೂರ ಐದು ಕಿಲೋಮೀಟ್ರ್ ಆಗುತ್ತೆ. ತುಮಕೂರು ಬಂದು ಮೂವತ್ತಾರು ಕಿಲೋಮೀಟ್ರು, ಗುಬ್ಬಿ ಬಂದು ಇಪ್ಪತ್ತೇಳು ಕಿಲೋಮೀಟ್ರು. ಇದು ಚೇಳೂರು ಬಂದು ಜಮೀನಿಗೆ ಆರು ಕಿಲೋಮೀಟ್ರ್ ಚೇಳೂರು. ಇದು ಜಮೀನು ಪ್ರೈಸ್ ಬಂದು ಟೋಟಲ್ಲು ಫೈನಲ್ ಎಪ್ಪತ್ತೈದು ಲಕ್ಷ ಹೇಳ್ತದೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ, ಜಾಸ್ತಿ ಆಗಲ್ಲ. ಒಂದು ಎಕರೆ ಏಳು ಕುಂಟೆ ಜಮೀನು. ಇದೇ ಥರ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. ನಮ್ಮ ಶೇಖರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ. ಹೊಸ ಹೊಸ ವಿಡಿಯೋ ಅಪ್ಡೇಟ್ ಮಾಡ್ತೀವಿ. Okay, thank you, thank you for watching.